ಕಾಕ ನಮಸ್ಕಾರ ರೀ.
ನಮಸ್ಕಾರ ಹೇಳ್ರಿ.
ಯಾವ ಜಾತ್ರೆ ಇದೆ ಏಮ್ರಿ?
ಇದು ಮಶಾನ ರೀ.
ಮಶಾನ ರೀ.
ಹ್ಞೂ ರೀ.
ಹಾಂ ಹಾಂ, ಒಂಚೂರು ಈ ಕಡೆ ಬರಲಿ.
ಹ್ಞೂ ಹ್ಞೂ.
ಎಷ್ಟನೇ ಸೂಲ್ ಐತ್ರಿ ಇದು?
ಇದು ಮೂರನೇದು ಐತ್ರಿ.
ಮೂರನೇದ್ದು ರೀ.
ಮೂರನೇದು ಐತ್ರಿ.
ಇಳ್ದೈತ್ರಿ ನೀವು ಯಾಕೆ ಬಂದೈತ್ರಿ?
ಈಗ ಯಾಕಾಗೈತೆ ರೀ? ಯಾಕಾಗೈತೆ?
ಇಳ್ಯಾಕೆ ಬಂದೈತ್ರಿ. ಇನ್ನೂ ಎಷ್ಟು ದಿನ ಹೋಗುತ್ತೆ ರೀ?
ಇನ್ನೂ ಒಂದು 15 ದಿವ್ಸ ಹೋಗ್ಬೋದ್ರಲ್ಲ.
15 ರೀ. ರೇಟ್ ಏನು ಹೇಳ್ತೀರಿ ಕಾಕ?
ಇದಕ್ಕೆ 2.5 ಲಕ್ಷ ಹೇಳ್ತೀವಿ.
2.5 ಲಕ್ಷ ರೀ.
2.5 ಲಕ್ಷ.
ಏನು ರೀ ಇದ್ರ ವಿಶೇಷ?
ವಿಶೇಷ ಅದು 22 ಲೀಟ್ರ್ ಹಿಂಡೈತೆ ಅಂತ ಹೇಳಿದಾರೆ.
ಎರಡು ಟೈಮ್ ರೀ ಏನೋ ಒಂದೇ ಟೈಮ್ ರೀ?
ಎರಡು ಟೈಮ್ ರೀ, ಎರಡು ಟೈಮ್.
ಎರಡು ಟೈಮ್ ಸೇರಿ.
ಹ್ಞೂ ರೀ.
ತಾವು ಎಲ್ಲಿಂದ ತಂದ್ರಿ ಇದನ್ನ?
ನಾವು ಗೋಡೆಗಾಂವ್ ಇದ್ರದಿಂದ ತಂದೀವಿ ರೀ. ಹಾಂ, ಗೋಡೆಗಾಂವ್.
ಗೋಡೆಗಾಂವ್ ರೀ. ಎಲ್ಲಿ ಬಂತ್ರಿ ಅದು?
ಇದು ಅಹ್ಮದ್ನಗರ ರೀ, ಅಹ್ಮದ್ನಗರ.
ಅಹಮದ್ನಗರ್ ಕಡೆ. ಹಾಂ ಹಾಂ. ಎಷ್ಟು ಹೇಳ್ತೀರಿ ಕಾಕ ಇದಕ್ಕೆ ರೇಟ್ ರೀ?
2.5 ಲಕ್ಷ ಹೇಳ್ತೀವಿ ರೀ.
ಇದೊಂದು ಐತ್ರಿ ಈ ಜಾತಿದ, ಮತ್ತೆ ಯಾವ್ದವ್ರಿ?
ಇನ್ನೂ ಒಂದು ಐತ್ರಲ್ಲ, ಅಲ್ಲಿ ಒಂದು ಐತಿ.
ಯಾವ್ದು ಇದ್ರಿ?
ಅದು
ಹಾಂ ಹಾಂ. ಇದ್ರಿ ಬಾಯಾಗ ಹಲ್ಲಾಗ ಎಷ್ಟು ಐತ್ರಿ? ಎಷ್ಟು ಇದ್ರಿ?
ಅಲ್ಲ ಬಾಯ್ ಮಾಡೈತ್ರಿ.
ಬಾಯ್ ಮಾಡೈತ್ರಿ. ಹಾಂ, ನಿಮ್ಮ ಲೆಕ್ಕದೊಳಗೆ ಎಷ್ಟು ಕೊಡ್ಬೋದು ರೀ ಹಾಲು ಇಳಿದ್ಕೊಂಡು?
ಹಾಲ ನಮ್ಮ 18-20 ಮಟ್ಟ ಕೊಡ್ಬೋದ್ರಲ್ಲ.
ಒಂದು ಟೈಮ ರೀ?
ಎರಡು ಟೈಮ್, ಎರಡು ಟೈಮ್.
ಎರಡು ಟೈಮ್ ಸೇರ್ರಿ. ಹಾಂ ಹಾಂ. ಫೈನಲ್ ಕೊಡೋದ್ರಿ ಕಾಕ?
ಫೈನಲ್ ಕೊಡುದ್ರಿ, ಎರಡು ಬಂದ್ರೆ ಕೊಡುದ್ರಲ್ಲ.
2 ಲಕ್ಷ ಬಂದ್ರೆ ರೀ. ತಮ್ಮ ಹೆಸರು ಕಾಕ?
ಹುಸೇನ್ ಸಾಬ್ ಶೇಖ್ ರೀ.
ಹುಸೇನ್ ಸಾಬ್ ಸರ್. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಕ್ಕ.
94
94
811 27 166.
811 27 166. ಈಗ ವ್ಯಾಪಾರ ನಡೆದೈತೆ ಅವಲ್ರಿ?
ಹಾಂ, ನಡ್ದೈತ್ರಿ, ನಡ್ದೈತಿ.
ಹೌದ್ರಿ. ಹಾಂ ಹಾಂ.
ಕೇಳಾತದ
ಯಾವ್ರವ್ರು ತೊಗೊಳಕ್ಕೆ ಬಂದಾರ್ರಿ?
ಅವ್ರು.
ಹೈದ್ರಾಬಾದ್ದವ್ರಿ.
ಹಾಂ, ಹಳೆ ಇಂಗ್ಳಿ, ಹಳೆ.
ಹೌದು. ಹಾಂ ಹಾಂ. ಇದು ಇದೇ ಜಾತಿ ಏನ್ರಿ?
ಹಾಂ, ಅದು ಅದ ಜಾತಿ ರೀ.
ಮಶಾನ ಅಂದಿರಲ್ಲ ಕಾಕ?
ಹಾಂ, ಮಶಾನ.
ಮಶಾನ ಆಯ್ತೈತ್ರಿ.
ಐ ಇಲ್ಲ ಇಲ್ಲ ಇದು ಆಯ್ತು. ಹೇ,
ಇದು ಎಷ್ಟನೇ ಸೋಲ್ ರೀ ಕಾಕ ಇದ?
ಅದು ಎರಡನೇ ಸೋಲು ಐತ್ರಿ ಅದು.
ಎರಡನೇ ಸೋಲ್ ರೀ.
ಎರಡನೇ ಸೋಲು.
ಸ್ವಲ್ಪ ಇದಕ್ಕೇನು ರೇಟ್ ಹೇಳ್ತಾರೆ?
ಅದಕ್ಕೂ 1.80 ಹೇಳ್ತೀವಿ ರೀ.
1.80 ರೀ. ಎಷ್ಟಾದ್ರೆ ಕೊಡ್ತೀರಿ ಕಾಕ?
ಅದ ದೀಡ್ ಮಟ್ಟ ಬಂದ್ರೆ ಕೊಡೋದ್ರಿ ಅದ.
ದೀಡ್ರ ತನ ಬಂದ್ರೆ ಕೊಡ್ತಾರೆ. ಹಾಂ ಹಾಂ. ಅಹಮದ್ನಗರದಿಂದ ತಂದ್ರಿ ಇವನು?
ಹೋರ.
ನೀವು ತಂದಿದ್ದು ಅಹಮದ್ನಗರದಿಂದ ರೀ?
ಹಾಂ,
ಹಾಂ ಹಾಂ, ಬರೋಬ್ಬರ. ಅಂದ್ರೆ ಕಾಯಂ ಈ ಜಾತಿ ದನಗಳು ನಿಮ್ಮ ಹತ್ರ ಇರ್ತಾವ್ರಿ?
ಇರ್ತಾವ ಇರ್ತಾವ್ರಿ.
ಹಾಂ ಹಾಂ. ಇವೆಲ್ಲ ಜಾಪ್ರಿ ಏನ್ರಿ?
ಹಾಂ, ಇವು ಮುರ್ರಾ ರೀ, ಮುರ್ರಾ ಅದಾವ.
ಮುರ್ರಾ ರೀ. ಇದು ಎಷ್ಟನೇ ಸೋಲ್ ರೀ ಇದು?
ಇದು ನಮ್ಮ ಮೂರನೇದು ಐತ್ರಿ, ಇದು ಮೂರನೇದು ಐತ್ರಿ, ಇದು ಎರಡನೇದು ಐತಿ,
ಒಂಚೂರು ಈ ಕಡೆ ಬರ್ಲಕ್ಕ, ಈ ಕಡೆ ಅಲ್ಲೇ ಅಲ್ಲೇ ಎಮ್ಗಳು ಇದ್ರಿ.
ಇದು ಮೂರನೇದು ಐತ್ರಿ ಇದು.
ಮೂರನೇದು ರೀ.
ಹಾಂ, ಇದಕ್ಕೂ 2.20 ಹೇಳ್ತೀರಿ.
ರೇಟ್ ರೀ ಕಾಕ ಅದಕ್ಕೆ? 2.20 ರೀ.
ಹಾಂ,
ಹಾಂ ಹಾಂ. ಮತ್ತು ಆದ್ರೆ ಅದು ಎಷ್ಟನೇ ಸೋಲ್ ರೀ?
ಇದು ಇನ್ನೂ 8-10 ದಿವ್ಸ ಹೋಗ್ತೈತ್ರಿ.
8-10 ದಿನ ಹೋಗ್ತೈತೇನು ರೀ. ಫೈನಲ್ ಕೊಡೋದ್ರ ಕಾಕ ಇದು?
ಫೈನಲ್ ಕೊಡೋದು ದೀಡ್ ಬಂದ್ರೆ ಕೊಡೋದ್ರಲ್ಲ.
ದೀಡ್ ರೀ. ಆಮೇಲೆ ಆಚೆ ಕಡೆದ್ರಿ ಕಾಕ ನಿಮ್ಮ ಹಿಂದಿನ?
ಇದು ಮುರ್ರಾ ಐತ್ರಿ ಇದು.
ಹಾಂ ರೀ.
ಹಾಂ, ಇದು ಎರಡನೇ ಸೂಲು ಐತ್ರಿ.
ಎಷ್ಟನೇ ಸೋಲ್ ರೀ ಅದು? ಎರಡನೇ ಸೋಲ್ ರೀ.
ಇವು ಹಾಲು ಎಷ್ಟು ಕೊಡ್ತಾವ್ರಿ ಮೂರ?
ಇವು 12, 13, 14 ಮಟ ಕೊಡ್ತಾವ್ರಿ.
ಒಂದೊಂದು ಟೈಮ್ ರೀ? 12, 13 ಎರಡು ಟೈಮ್ ಸೇರಿ.
ಎರಡು ಟೈಮ್. ಏ ಲೇಖ ಇದ್ರ ಇದ್ರ ಲೆಕ್ಕಾರ ಜವಾರಿ. ಏ ಇದ್ರ ಲೆಕ್ಕ ಇದ್ರ ಹಾಂ. ಏ ಲೇರೆ ಏ ಹಬ್ ಹಬ್ ಹ್ಯಾಮ.
ನಿಮ್ಮಲ್ಲೆಲ್ಲ ಮೂರ ಮತ್ತು ಈ ಜಾತಿವನ್ನು.
ಹಾಂ, ಮುರ್ರಾ ಮಶಾನ ಸಿಗ್ತಾವ್ರಿ ನಮ್ಮ ಕಡೆ ಎಲ್ಲ.
ಹಾಂ ಹಾಂ, ಬರೋಬರ ಬರೋಬರ.
ಹ್ಞೂ
ಎಷ್ಟು ಸಮಾಧಾನ ಐತ್ರಿ ಅದು?
ಹೌದ್ರಿ, ಭಾಳ ಸಮಾಧಾನ ಐತಿ.
ಹಾಂ ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ತಮ್ಮ ಹೆಸರೇನ?
ಇಸ್ಮಾಯಿಲ್ ಶೇಖ್.
ಏನಂದ್ರಿ ಅಣ್ಣ?
ಇಸ್ಮಾಯಿಲ್.
ಇಸ್ಮಾಯಿಲ್ ರೀ. ಎಷ್ಟು ಆಕಳ ತಂದಿರಿ?
ನಾಲ್ಕು ಅದಾವ್ರಿ.
ಎಷ್ಟು ರೀ?
ನಾಲ್ಕು.
4 ರೀ. ಎಲ್ಲ ಇಳ್ದಾವ ಆಮೇಲೆ ರೀ?
ಮೂರು ಇದಾವ್ರಿ, ಒಂದು ಗಬ್ಬ ಐತ್ರಿ.
3 ಇಳ್ದಾವ, ಒಂದು ಗಬ್ಬ ಐತೇನು ರೀ? ಇದ್ರಿ ಕರ ಯಾವ್ದೈತ್ರಿ?
ಹೆಣ್ಗರ ಐತ್ರಿ. ಏ ಹೆಣ್ಗರ ಐತಿ.
ಹೆಣ್ಗಾರ ಐತ್ರಿ.
ಹ್ಞೂ.
ಎಷ್ಟನೇ ಸೂಲಿಂದ್ರಿ ಇದು?
ಇದು ಮೂರನೇದು ಐತ್ರಿ.
ಓ ರೀ, ಮೂರನೇ ಸೂಲ್ ರೀ.
ಮೂರನೇ ಸುಳ್ಳಿಂದ ಐತಿ.
ಹಾಂ ಹಾಂ. ಹಾಲು ಎಷ್ಟು ಕೊಟ್ಟೈತ್ರಿ?
ಹಾಲು 20 ಲೀಟ್ರ್ ಕೊಡ್ತೈತಿ.
25 ಐತ್ರಿ. ಎರಡು ಟೈಮ್ ಕೂಡ್ರಿ.
ಎರಡು ಟೈಮ್.
ಬಾಯಾಗ ರೀ?
ಬಾಯ ಬಾಯ್ ಮಾಡೈತ್ರಿ.
ಬಾಯಿ ಮಾಡೈತ್ರಿ. ಇಳ್ದು ಎಷ್ಟು ದಿನ ಆತಂದ್ರಿ?
4 ದಿವಸ ಆತ್ರಿ.
4 ದಿನ ಆತ್ರಿ. ಹ್ಞೂ ಹ್ಞೂ. ರೇಟ್ ಏನು ಹೇಳ್ತೀರಿ?
ರೇಟ್ 95.
95,000. ಕೊಡೋದ್ರಿ?
ಬಿಡುದ್ರಿ. 70ರ ತನಕ ಬಂದ್ರೆ ಕೊಡ್ತೀವಿ ರೀ.
70 ಎಡಬಲ ಕೊಡ್ತೀರಿ. ಹಾಂ ಹಾಂ. ಹಂಗೆ ಮುಂದೆ ಇಡ್ರಲ್ಲ ಆ ಕಡೆ.
ಯಾರ ಮಾಡಿ ಸಾವ್ರಿ ಎಲ್ಲಿರ್ತಲ್ಲ.
ಏ ತೋರಿ ತೋರಿ ತೋರಿ, ಕಿಶಕ್ ಹಾಕೋರಿ ಕಿಶಕ್. ಇದು ಎಷ್ಟನೇ ಸೂಲ್ ರೀ?
ಇದು ಮೂರನೇದು ಐತ್ರಿ.
ಮೂರನೇದು ರೀ. ಬಾಯಾಗ ರೀ?
ಇದು ಬಾಯ್ ಮಾಡೈತಿ.
ಮೂರನೇ ಸೂಲ್ ಅಂದ್ರೆ ಬಾಯಿ ಮಾಡಿರ್ತಾವನ್ರಿ? ಒಂದನೇ ಸೂಲ್ ಅಂದ್ರೆ ರೀ?
ಇನ್ನೂ ಹಾಲು ಹಚ್ಚಿರಂಗಿಲ್ಲ.
ಒಂದನೇ ಸೂಲ್ ರೀ.
ಎರಡನೇದ ಆರಲ್ಲಿ.
ಎರಡನೇ ಸೂಲ್ ಅಂದ್ರೆ ಆರಲ್ಲಿ ಎತ್ತವ್ರಿ. ಹಾಂ ಹಾಂ ಹಾಂ. ಇದು ಹಾಲು ಎಷ್ಟು ಕೊಟ್ಟೈತ್ರಿ?
ಇದು 20 ಹಿಂಡ್ತೈತ್ರಿ.
ಎಷ್ಟು ರೀ?
20 ಲೀಟ್ರ್.
20 ಲೀಟ್ರ್ ರೀ. ಹ್ಞೂ ಹ್ಞೂ. ರೇಟ್ ಏನು ಹೇಳ್ತೀರಿ?
ರೇಟ್ 1.10.
1,10,000 ರೀ. ಕೊಡೋದ್ರಿ?
70ರ ತನಕ ಬಂದ್ರೆ ಕೊಡೋದ್ರಿ.
ಇದು 70 ಎಡಬಲ ಬಂದ್ರೆ ಕೊಡ್ತೀರಿ. ಹಾಂ ಹಾಂ ಹಾಂ. ಕರ ಯಾವ್ದೈತ್ರಿ?
ಹೆಣ್ಗರ ಐತಿ.
ಹೆಣ್ಗಾರ ಐತೇನು ರೀ? ಆಚೆ ಕಡೆ ಎಟ್ನ ಇಡ್ರಲ್ಲ ಹಂಗೆ ಮುಂದೆ.
ಯಾರೇ ಇದು ಚೊಚ್ಚಲ ಐತಿ ನೋಡ್ರಿ.
ಓರಿ ಚೊಚ್ಚಲ್ ಐತೇನ್ರಿ? ಹಲ್ಲಾಗ ಆರಲ್ರಿ?
ನಾಲ್ಕಲ್ಲೇ ಐತಿ, ನಾಲ್ಕಲ್ಲೇ.
ಓರಿ.
ಹಲ್ಲಾಗ ನಾಲ್ಕಲ್ಲೇ ಐತ್ರಿ.
ನಾಲ್ಕಲ್ಲಿ ಐತ್ರಿ.
ಹಾಂ,
ನಿಮ್ಮ ಲೆಕ್ಕದೊಳಗೆ ಎಷ್ಟು ಕೊಡ್ಬೋದು ರೀ ಹಾಲ?
ಇದು ಒಂದು 20 ಕೊಡ್ತೈತ್ರಿ.
20 ರೀ. ರೇಟ್ ಏನು ಹೇಳ್ತೀರಿ?
ರೇಟ್ 1.20 ಹೇಳ್ತೀವಿ ರೀ.
1,20,000. ಕೊಡೋದ್ರಿ?
80ರ ಮ್ಯಾಗ ಬಂದ್ರೆ ಕೊಡುದ್ರಿ.
80, 70?
80ರ ಮ್ಯಾಗ ಬಂದ್ರೆ ಕೊಡುದು.
70ರ ಮ್ಯಾಲೆ ಬಂದ್ರೆ ಕೊಡ್ತೀರಿ. ಆದ್ರಿ
ಅದು ಚೊಚ್ಚಲ ಐತ್ರಿ.
ಇಳ್ದೈತೇನ್ರಿ ಇದು?
ಹಾಂ, ನಿನ್ನೆ ಇದೈತಿ
ನಿನ್ರಿ? ಹಾಂ ಹಾಂ ಹಾಂ. ಚೊಚ್ಚಲ್ ರೀ?
ಚೊಚ್ಚಲ.
ಹಾಲು ರೀ?
ಹಾಲು ಒಂದು 15 ಹಿಂಡ್ತೈತ್ರಿ.
15 ಹಿಂದೆ ಐತ್ರಿ. ರೇಟ್ ಏನು ಹೇಳ್ತೀರಿ?
ರೇಟ್ ಅದ 95.
95 ರೀ. ಕೊಡೋದ್ರಿ?
65 70ರೊಳಗೆ ಬಂದ್ರೆ ಕೊಡುದು.
ಹೌದ್ರಿ, ಬರ್ರಿ. ಕಾಲು ತೊಳೆದ್ನಲ್ಲ. ನಿಮ್ಮ ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
9148 48 36 3416.
91 ಹಾಂ ರೀ. ಹಾಂ ರೀ. 3416. mudalagi ಅವ್ರ ಅಲ್ರಿ?
ಹಾಂ, ಮುಡಲ್ಗಾರ್
ಹಾಂ ಹಾಂ. ಇಸ್ಮಾಯಿಲ್
ರಾಜೇಶ್ ಸಾಬ್ ಶೇಖ್.
ರಾಜೇಶ್ ಸಾಬ್ ಶೇಖ್ ರೀ. ನಿಮ್ಮ ಹತ್ರ ಇರ್ತಾವ್ರಿ ವಾರ?
ವಾರ ಇರ್ತಾವ್ರಿ.
ಹಾಂ ಹಾಂ. ಯಾರ ಫೋನ್ ಮಾಡ್ರೇನೋ ಅವ್ರಿಗೆ ನೀವು ಕೊಡ್.
ವಾರ 10ರ ಮ್ಯಾಗ ಇರ್ತಾವ್ರಿ. ಈ ವಾರ ಕಡಿಮೆ ಅದಾವ.
ಹೌದೇನ್ರಿ? ಎಲ್ಲೆಲ್ಲಿಂದ ತರ್ತೀರಿ ಇವನು?
ನಾವು ಇಲ್ಲೇ ಹಳ್ಯಾಗಿಂದ್ರ ತರ್ತೀವಿ ರೀ ಜಮಖಂಡಿ
ರೈತರ ಕಡೆನ ತೊಗೋತೀರಿ? ಹಾಂ ಹಾಂ. ನೀವು ವ್ಯಾಪಾರ ಹಚ್ತೀರಿ?
ವ್ಯಾಪಾರ.
ರೈತರ ಕಡೆ ತೊಗೋತೀರಿ. ಇಲ್ಲಿ ಮತ್ತೆ ಎಲ್ಲಿ ಮಾರಕ್ಕೆ ಹೋಗ್ತೀರಿ? ಎಲ್ಲೆಲ್ಲಿ ಹೋಗ್ತೀರಿ ಮಾರಕ್ಕೆ ರೀ?
ಜಮಖಂಡಿ mudalagi ಎರಡು.
ಜಮಖಂಡಿ.
mudalagi
ಜಮಖಂಡಿ ಯಾವ ವಾರ, ಯಾವ ದಿನ ರೀ ಜಾತ್ರೆ ಇದು?
ಗುರುವಾರ ಗುರುವಾರ.
ಸಂತೆ ಗುರುವಾರದ. ಹಾಂ ಹಾಂ ಹಾಂ. ಅದು ದೊಡ್ಡದಾಗುತ್ತೇನ್ರಿ ಜಮಖಂಡಿದ?
ಹಾಂ, ಅದು ದೊಡ್ಡದಾಯ್ತು.
ದೊಡ್ಡ ಸಂತೆ ರೀ. ಬರೋಬ್ಬರ. ನಿಮ್ಮ ನಂಬರ್ ರೀ? ಹಾಂ ರೀ. ಹಾಂ ರೀ.
9148363416.
ಆಯ್ತು ಕಾಕ, ನಮಸ್ಕಾರ ರೀ.
ಹಾಂ,
ತಮ್ಮ ಹೆಸರು ಕಾಕ?
ಸೈಪು ಸಾಬ್, ಹಾಜಿ ಸಾಬ್ ಮೂಡ್ಲಿಗಾರ.
ಇಲ್ಲೇ mudalagi ಅವ್ರ ರೀ? ಹಾಂ. ಭಾಳ ತಂದಿರಿ ಆಕಳ ರೀ?
ಹಾಂ, ಭಾಳ.
ಎಷ್ಟು, ಒಂದು ಏಳೆಂಟು ಅದಾವ ಆಮೇಲೆ ರೀ?
ಹಾಂ,
ಏಳೆಂಟು ರೀ. ಹೌದು ರೀ. ಹಾಂ ಹಾಂ. ಇದ್ರಿ ಎಷ್ಟನೇ ಸೋಲ್ ರೀ ಕಾಕ ಇದು?
ಎರಡನೇದು ಐತ್ರಿ.
ಎರಡನೇ ಸೋಲ್ ರೀ.
ಹಾಂ ಹಾಂ, ಈಗ ಬಂದ್ರಿ.
ಇಳ್ಯಾಕೆ ಬಂದೈತೇನು ರೀ? ಇನ್ನೂ ಎಷ್ಟು ದಿನ ಹೋಕೈತ್ರಿ? 10 ದಿನ ರೀ. ನೀವು ಹೋಗಿ ಹೇಳ್ರಿ, ಬರ್ರಿ ಇಬ್ರು ಕೂಡಿ. ರೇಟ್ ಅಟ್ ಹೇಳ್ರಿ, ಹೇಳೋದು ಹೇಳ್ರಿ.
ಇದು ಇನ್ನೂ ಒಂದು 10-12 ದಿವಸ ಹೋಗ್ತೈತೆ.
ಹಾಂ ರೀ.
ಹಿಂಡುದು 22 ಲೀಟ್ರ್ ಹಿಂಡೈತೆ ನೋಡ್ರಿ.
22 ಲೀಟ್ರ್.
22 ಲೀಟ್ರ್ ಹಿಂಡೈತ್ರಿ.
ಹಾಂ, ರೇಟ್ ರೀ?
ರೇಟ್ 1.5 ರೀ.
1,05,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಫೈನಲ್ 80 ಬಂದ್ರೆ ಕೊಡ್ತೀವಿ ರೀ.
80 ಬಂದ್ರೆ. ಹಂಗೆ ಹಿಂದೆ ಸರಿ ರೀ ಯಾಕ, ಹಿಂದೆ ಸರಿ.
ಇದಕ್ಕೇನು ಹೇಳ್ತೀರಿ ರೇಟ್ ರೀ?
ಇದಕ್ಕೆ 95 ರೀ.
95 ರೀ.
ಹ್ಞೂ ಹಾಂ, ಇಳ್ದೈತ್ರಿ.
ಇಳ್ದೈತೇನ್ರಿ ಇದು? ಹಾಲು ಎಷ್ಟು ಕೊಟ್ಟೈತ್ರಿ?
ಹಾಲು ಈಗ 16 ಚಾಲು ಅದಾವ ರೀ.
14 ರೀ.
ಹಾಂ
14 ಲೀಟ್ರ್ ರೀ.
ಹಾಂ, 14 ಲೀಟ್ರ್.
ಒಂದೇ ಟೈಮ್ ರೀ, ಎರಡು ಟೈಮ್ ರೀ?
ಎರಡು ಟೈಮ್ 14 ಚಾಲು ಅದಾವ ರೀ.
ಕರ ಯಾವ್ದೈತ್ರಿ?
ಕರ ಹೆನಗರ್ ಐತ್ರಿ.
ಬಾಯಾಗ ರೀ?
ಬಾಯಾಗ ಆರಲ್ಲಿ ಐತ್ರಿ.
ಆರಲ್ಲಿ ರೀ.
ಹಾಂ,
ಹಾಂ ಹಾಂ. ರೇಟ್ ಏನು ಹೇಳ್ತೀರಿ?
ರೇಟ್ ಅದಕ್ಕೆ 95 ರೀ.
95,000 ರೀ. ಕೊಡೋದ್ರಿ?
75 ಫೈನಲ್ ರೀ.
75. HF ಇರಲಿ ಅವೆಲ್ಲ?
ಹಾಂ, HF ರೀ, ಪ್ಯೂರ್ HF ರೀ.
ಪ್ಯೂರ್ ರೀ. ಆಮೇಲೆ ಇದ್ರಿ ನಿಮ್ಮ ಹಿಂದಿಂದು
ಇದು ಇಳ್ದೈತ್ರಿ.
ಇಳ್ದೈತ್ರಿ.
ಹಾಂ, ಕರ ಹೆನಗರ್ ಐತ್ರಿ.
ಕರ ಅದ ಏನು ರೀ?
ಹಾಂ ಹಾಂ,
ಅಲ್ಲೈತ್ರಿ. ಹಾಂ ಹಾಂ. ಹಾಲು ಎಷ್ಟು ಕೊಟ್ಟೈತ್ರಿ?
ಹಾಲು 12 ಚಾಲು ಐತ್ರಿ.
12 ರೀ.
ಹಾಂ,
ಹಾಂ ಹಾಂ. ಎರಡು ಟೈಮ್ ಸೇರಿ.
ಎರಡು ಟೈಮ್ ಸೇರಿ.
ರೇಟ್ ಏನು ಹೇಳ್ತೀರಿ?
ರೇಟ್ ಅದಕ್ಕೆ 65 ರೀ.
65 ರೀ. ಬಾಯಾಗ ರೀ?
ಬಾಯಾಗ ಆರಲ್ಲಿ.
ಕೊಡೋದ್ರಿ?
55 ರೀ.
55 ರೀ. ಹಿಂಗೆ ಬರಲಿ ಆ ಸೈಡ್, ಅಲ್ಲಿ ಮುಂದೆ ಸರಿ ರೀ. ಇದು ಇಳ್ದೈತೇನು ರೀ?
ಹಾಂ, ಇದು ಉಳ್ದೈತ್ರಿ.
ಹಾಂ ಹಾಂ. ರೇಟ್ ಏನು ಹೇಳ್ತೀರಿ ಇದಕ್ಕೆ?
ರೇಟ್ ಅದಕ್ಕೆ 70 ರೀ.
70,000. ಬಾಯಾಗ ಹೆಂಗೆ ರೀ?
ಎರಡಲ್ಲಿ ಐತ್ರಿ.
ಎರಡಿಲ್ಲ ರೀ. ಹಾಲು ಎಷ್ಟು ಕೊಟ್ಟೈತ್ರಿ ಇದು?
ಹಾಲು 14 ಚಾಲು ಅದಾವ ರೀ.
14 ಲೀಟ್ರ್ ಎರಡು ಟೈಮ್ ಸೇರಿ.
ಎರಡು ಎಳೆ 14 ರೀ.
ಕೊಡೋದ್ರಿ?
ಕೊಡೋದು 60 ಫೈನಲ್ ರೀ.
60 ಫೈನಲ್ ರೀ. ಅದು ನಿಮ್ದು ರೀ?
ಹಾಂ, ಬ್ಯಾರೆದವ್ರದ್ದು.
ಬೇರೆದವ್ರದ್ದು. ಎಷ್ಟು 4 ಆಕ 5 ಆಕಳು ಅದಾವಲ್ಲ ರೀ?
ಹಾಂ, 5 ಅದಾವ ರೀ, 5.
ತಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
99 72 81 03 09.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. 09. ಇಲ್ಲೇ mudalagi ಅವ್ರ ಅಂದಿರಲ್ಲ ಅಣ್ಣ?
ಹಾಂ, mudalagi ಅವ್ರ ರೀ.
ಹಾಂ ಹಾಂ. ಆಯ್ತು ರೀ ಅಣ್ಣ, ಆಯ್ತು. ಸ್ನೇಹಿತರೆ ನಮಸ್ಕಾರ. ನಾನು ಇವಾಗ mudalagi ಪೇಟೆಯಲ್ಲಿದ್ದೀನಿ. ಇಲ್ಲಿ HF ಆಕಳುಗಳ ಬೆಲೆ, ದರ ಇತ್ಯಾದಿಗಳನ್ನು ನೋಡಿಕೊಂಡು ಬರೋಣ. ಹಾಕೇನಣ್ಣ, ಹಾಕೇನ್ರಿ. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್, ನಮಸ್ಕಾರ.
ಪುಟ್ಟ್ಯಾನ ಹೆಸರು ರೀ?
ಅವನ ಹೆಸರು ಚೋಟು ರೀ.
ಚೋಟು ರೀ.
ಹಾಂ, ಅವ ವ್ಯಾಪಾರಸ್ಥರ.
ಚೋಟನ್ ಸ್ಕೂಲ್ ಸೂಟಿ ಇರ ಅಂತಲೇ ಬಂದಾನೇನು ಸರ್?
ಹಾಂ, ಎಲ್ಲ ಮೇಂಟೆನೆನ್ಸ್ ಎಲ್ಲ ಅವಂದ ಐತ್ರಿ.
ಹ್ಞೂ ಹ್ಞೂ. ಇದು ಎಷ್ಟಲ್ಲಿ ರೀ?
ಇದು ಇನ್ನೂ ಹಲ್ಲ ಹಾಕಿಲ್ಲ ರೀ.
ಇನ್ನೂ ಹಲ್ಲ ಹಚ್ಚಿಲ್ಲ.
ಇನ್ನೂ ಹಲ್ಲ ಹಾಕಿಲ್ಲ.
ಹಾಂ, ಎಷ್ಟನೇ ಸೂಲ್ ಆಮೇಲೆ ರೀ?
ಒಂದೇ ಸುಲ್ ರೀ.
ಒಂದನೇ ಸೂಲ್ ರೀ. ಮುಂಜಾಗಪ್ಪ ಚೋಟೆ.
ಕೈ ಚಂಗೆ.
ರೇಟ್ ಏನು ಹೇಳ್ತೀರ ಅಣ್ಣ ಅದಕ್ಕೆ?
ಅದ್ರ ರೇಟ್ 1.10 ಹೇಳ್ತೀವಿ ರೀ.
1,10,000.
1,10,000.
ಹಾಂ ಹಾಂ. ಈಗೇನು ಬಂದೈತೇನು ರೀ ಸನಿ?
ಹಾಂ, ಒಂದು ವಾರ ರೀ.
ಇನ್ನೊಂದು ವಾರ ಹೋಗುತ್ತೆ ರೀ.
ಒಂದು ವಾರ ಹೋಗ್ತೈತಿ.
ಹಾಂ
ಇನ್ನೂ ಮಾಡ್ತೈತೆ ರೀ ಇದು ಬಾಟಮ್ ಇನ್ನು.
ಹಾಂ ರೀ. ಹಾಲು ಎಷ್ಟು ಕೊಡ್ಬೋದು ರೀ?
15-18ರ ಮಟ್ಟ ಕೊಡ್ತೈತ್ರಿ ಸರ್.
15-18 ಲೀಟ್ರ್.
ಹಾಂ ಹಾಂ, ಚೊಚ್ಚಲ್ ರೀ.
ಚೊಚ್ಚಲ ಏನು ರೀ? ಹಾಂ ಹಾಂ. ಇದು ಆಮೇಲೆ ರೇಟ್ ಫೈನಲ್ ಏನು ರೀ ಅಣ್ಣ?
ಇದು ರೇಟ್ ಫೈನಲ್ 85 ಸರ್.
75 ರೀ.
85 ರೀ.
85 ರೀ. ಹ್ಞೂ ಹ್ಞೂ. ಪ್ಯೂರ್ HF ಅನ್ನೋದು.
ಹಾಂ, ಪ್ಯೂರ್.
ಹಾಂ ಹಾಂ, ಬರೋಬ್ಬರ. ಅವು ನಿಮ್ಮವನಾರೇನು?
ಹಾಂ, ನಮ್ಮವನ ರೀ ಅವು.
ಸ್ವಲ್ಪ ಅಲ್ಲಿ ಎಷ್ಟು ಬರ್ರಿ.
ಶಿಶುಡಾರ.
ಇರ್ಲಿ ಇರ್ಲಿ. ಇದ್ರಿ ಎಷ್ಟನೇ ಸೋಲ್ ರೀ ಇದು?
ಇದು ಮೂರನೇದು ಐತ್ರಿ.
ಮೂರನೇದು ಐತ್ರಿ ಅದು.
ಮೂರನೇ ಸೋಲ್ ರೀ.
ಹಾಂ
ಹಾಂ ಹಾಂ. ಇದು ಹಾಲು ಎಷ್ಟು ಐತ್ರಿ?
ಇದು ಹಾಲು ಒಂದು 18.
18 ರೀ.
ಹಾಂ, 18ರಿಂದ 20 ಬರ್ತೈತೆ ರೀ.
ಎರಡು ಟೈಮ್ ಸೇರಿ.
ಹಾಂ, ಎರಡು ಟೈಮ್ ಸೇರಿ.
ಹಾಂ, ರೇಟ್ ಏನು ಹೇಳ್ತೀರಿ ಅದು?
ಅದು ರೇಟ್ 1.5 ಸರ್.
1.5.
1.5.
ಕೊಡೋದ್ರಿ?
ಕೊಡೋದು ಅದು 85 ಸರ್.
ಫೈನಲ್.
75 ಫೈನಲ್ ರೀ. ಆಮೇಲೆ ಇದ್ರಿ?
ಆರಲ್ಲಿ ಐತ್ರಿ ಅದು.
ಆರಲ್ಲಿ ರೀ ಅದು.
ಹಾಂ, ಎರಡನೇ ಸುಲ್ ರೀ.
ಹಾಂ ಹಾಂ.
ಎರಡನೇ.
ಹಾಲು ಎಷ್ಟು ಕೊಟ್ಟೈತ್ರಿ?
ಅದೊಂದು.
ಹಾಲು ಒಂದು 15 ಕೊಡ್ತೈತೆ ಸರ್.
ಹ್ಞೂ.
15 ರೀ.
15.
ಎರಡು ಟೈಮ್ ಸೇರಿ ಅಲ್ರಿ? ಎರಡು ಟೈಮ್ ಫೈನಲ್ ರೀ.
ಹಾಂ, ಫೈನಲ್ ಅದ್ರದ 75 ಸರ್.
ಹೇಳೋದ್ರಿ?
ಹಾಂ,
ಹೇಳೋದು
7.95 ರೀ.
ಹೇಳೋದು 95,
ಚೋಟ ಮುಂಜಾಗಪ್ಪ.
ಕೈ ಚಂಗೆ, ಕೈ ಕೈ ಚಂಗೆ.
75 ಅಂದ್ರಲ್ಲ ಅನ್ನದ.
ಹ್ಞೂ.
ಹೇಳೋದು 95 ಸರ್.
ಹಾಂ ಹಾಂ.
ಕೊಡೋದು ಫೈನಲ್ 75ಕ್ಕೆ ರೀ.
ಕೊಡೋದು ಫೈನಲ್ 75. ಇದ್ರಿ ಇದು ಎಷ್ಟನೇ ಸೂಲ್ ರೀ?
ಅದು ಎರಡನೇದು ಐತ್ರಿ, ಕರು ಹಾಕಿತ್ರಿ ಅದು.
ಹಾಂ ರೀ.
ಗುರುವಾರ ದಿನ ಕರು ಹಾಕಿತ್ರಿ. ಈಗ 12 ಚಾಲು ಐತ್ರಿ ಹಾಲು.
ಇಳ್ದೈತೆ ರೀ?
ಹಾಂ, ಇಳದೈತ್ರಿ.
ಹಾಂ ಹಾಂ. ಒಂದು ವಾರ ಆತೇನು ರೀ?
ಗುರುವಾರ ದಿನ ಹಾಕೈತ್ರಿ, 3 ದಿನ ಆಯ್ತು ರೀ ಹಾಕಿ.
ಹೌದೇನು ರೀ?
ಕರು ಹಾಕಿ.
ಹಾಂ, ರೇಟ್ ಏನು ಹೇಳ್ತೀರಿ?
ಅದಕ್ಕೆ 85 ಐತಿವಿ ರೀ.
85 ರೀ. ಕೊಡೋದ್ರಿ ಅಣ್ಣ?
ಅದು ಫೈನಲ್ 65ಕ್ಕೆ ರೀ.
65. ಹಾಂ, ಅಲ್ಲೆಷ್ಟು ಮುಂದೆ ಅಷ್ಟು ಬರಲಿ. ಇದ್ರಿ ಇದು ಕರ ಹಾಕೈತೇನು?
ಹಾಂ, ಅದು ಕರ ಹಾಕೈತ್ರಿ.
ಇದು ಎಷ್ಟನೇ ಸೂಲ್ ರೀ?
ಅದು ಎರಡನೇದು ಐತ್ರಿ ಅದು.
ಬಾಯಾಗ ರೀ?
ಬಾಯಾಗ ಆರಲ್ಲಿ ಐತ್ರಿ.
ಆರಲ್ಲಿ ರೀ.
ಆರಲ್ಲಿ.
ರೇಟ್ ಏನು ಹೇಳ್ತೀರ ಅನ್ನೋದಕ್ಕೆ?
ರೇಟ್ ಅದಾಗ 65 ಐತಿವಿ ರೀ.
ಹೌದು ರೀ.
ಹ್ಞೂ.
ಕೊಡೋದ್ರೇನು?
ಕೊಡೋದು ಏನಾರ ಒಂದು 52 ಬಲ ಕೊಡೋದು ರೀ.
50 ರೀ, ಎಡ ಬಲ್ಲ ರೀ.
ಹಾಂ.
ಒಂದು ಸೆಕೆಂಡ್ ನಿಲ್ಲ ಸರಕ್ರೆ
ಅದು ಎಷ್ಟನೇ ಸೂಲ್ ರೀ ಅಣ್ಣ?
ಎರಡನೇ ಸುಲ್ ರೀ ನಾ. ಹಾಂ, ಎರಡನೇ ಸುಲ್.
ಎರಡನೇ ಸೂಲ್ ರೀ. ಹಾಲು ಎಷ್ಟು ಕೊಟ್ಟೈತ್ರಿ?
ಒಂದು 18ರಿಂದ 20 ಕೊಡ್ತೈತೆ ರೀ.
18ರಿಂದ 20.
ಹಾಂ, ಇನ್ನೂ ಕರ ಹಾಕಿಲ್ಲ ರೀ, ಇನ್ನೂ ಒಂದು 2 ದಿನ ಕರ ಹಾಕಾಕ.
2 ದಿನ ಹಿಡಿತೈತಿ.
ಹಾಂ, 2 ದಿನ.
ಆಮೇಲೆ ರೇಟ್ ರೀ?
ಅದಕ್ಕೆ 95 ಐತವೆ ರೀ.
95 ರೀ.
90 80ರ ಮೇಲೆ ಕೊಡೋದು ರೀ.
ಕೊಡೋದ್ರಿ? 80ರ ಮ್ಯಾಲೆ ರೀ.
ಹಾಂ, ಇನ್ನೂ ಮಾಡ್ತೈತೆ ರೀ ಬಾಟಮ್ಮ. ಮೇಲೆ ಆಯ್ತು.
ಇದ್ರೇನ ಎಷ್ಟನೇ ಸೂಲ್ ರೀ?
ಅದು ಚೊಚ್ಚಲ ಐತ್ರಿ ಅದು.
ಚೊಚ್ಚಲ್ ರೀ.
ಹಾಂ, ಚೊಚ್ಚಲ
ಹಾಂ, ಬಾಯಾಗ ರೀ?
ಒಂದು ನಾಲ್ಕಲ್ಲ ಐತ್ರಿ.
ನಾಲ್ಕಲ್ ರೀ. ನಾಲ್ಕಲ್ಲಿ ಅಂದ್ರೆ ಎಷ್ಟು ವರ್ಷದ್ದು ಇರ್ತಾವ್ರಿ?
ಅದು 3 ವರ್ಷದ ಐತ್ರಿ.
3 ವರ್ಷದ ರೀ.
3 ವರ್ಷದ.
ಆರಲ್ಲಿ ಅಂದ್ರೆ ರೀ?
ಅದು ಒಂದು 2.5 3 ವರ್ಷ ಎಲ್ಲ.
2.5. ಹಾಂ ಹಾಂ ಹಾಂ. ಇದಕ್ಕೆ ರೇಟ್ ಏನು ಹೇಳ್ತೀರ ಅಣ್ಣ?
ಅದಕ್ಕೆ 75 ಸರ.
75.
ಹೇಳುದು 75, ಕೊಡೋದು 65 ಫೈನಲ್.
ಕೊಡೋದು 65 ರೀ.
ಹಾಂ,
ಎಷ್ಟು ಹಾಲು ಎಷ್ಟು ಕೊಡ್ಬೋದು ರೀ ನಿಮ್ಮ ಲೆಕ್ಕದೊಳಗೆ?
ಹಾಲು ಒಂದು 15 ಕೊಡ್ತೈತ್ರಿ.
15 ರೀ.
ಹಾಂ, 15.
ಎರಡು ಟೈಮ್ ಸೇರ್ರಿ.
ಹಾಂ, ಎರಡು ಟೈಮ್ ಸೇಮ್.
ಇದ್ರಿ ಇದು ಚೊಚ್ಚಲ್ ರೀ.
ಹಾಂ, ಅದು ಚೊಚ್ಚಲ ರೀ.
ಇನ್ನು ಎಷ್ಟು ದಿನ ಹೋಕೈತ್ರಿ ಅದು?
ಇದು 8 ದಿವಸ ಹೋಗ್ತೈತ್ರಿ.
ಬಾಯಾಗ ರೀ?
ಅದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ ರೀ.
ಹಾಂ, ಅದಕ್ಕೆ 85 ರೀ.
ರೇಟ್ ಏನು ಹೇಳ್ತೀರಿ? 85 ರೀ. ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ?
ಇದು 75 ಬಂದ್ರೆ ಕೊಡುದ್ರಿ.
75 ರೀ. ಅದಕ್ಕೆ ರೊಕ್ಕ ಭಾಳ ಬೇಕ್ರಿ ಅಣ್ಣ.
ತಮ್ದು ಯಾವ್ರೇನ? ತಮ್ದ್ರಿ ಇಲ್ಲೇ ರೀ. ಯಾವ್ದು PY PG factory ಹುಣ್ಸಾಳ. ಬರೋಬ್ಬರ. ಅಣ್ಣ, ತಮ್ಮ ಹೆಸ್ರು ರೀ?
ಹುಷೇನ್ ರೀ.
ಹುಸೇನ್ ರೀ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
9538 24 55 34.
ಹಾಂ ರೀ. ಹಾಂ ರೀ. ಹಾಂ ರೀ. 34. ಕಾಯಂ ನಿಮ್ಮ ತಲೆ ಹಸುಗಳು ಇರ್ತಾವೆ ರೀ.
ಹಾಂ, ಇರ್ತಾವೆ ಸರ್.
ಒಂದು ಮತ್ತು ಯಾರ ಫೋನ್ ಮಾಡ್ರಿ ಅವ್ರಿಗೆ ನೀವು ಇದು ಮಾಡ್ತೀರಿ?
ಹಾಂ, ಇಮಿಡಿಯೇಟ್ಲಿ ಸರ್.
ಎಲ್ಲ ಖಾತ್ರಿಯನ್ನು ಕೊಡ್ತಿರಲ್ಲ?
ಹಾಂ, ಎಲ್ಲ ಖಾತ್ರಿ.
ಖಾತ್ರಿ ಅನ್ನೋರು ಇದ್ರಿ.
ಅದು ಅವ್ರದ್ದು ರೀ ಸರ್.
ಅವ್ರದ್ದೇನು ಸರ್?
ಹಾಂ ಸರ್.
ಆಯ್ತು ಆಯ್ತು ಆಯ್ತು.
ನಮ್ಮ.